ಪ್ರತಿ ಕೆಲಸದಲ್ಲೂ ಅಡೆತಡೆಗಳು ಹೆಚ್ಚಾಗುತ್ತಿದ್ದರೆ ಕಲ್ಲಿದ್ದಲಿನಿಂದ ಹೀಗೆ ಮಾಡಿ. ಒಂದು ವೇಳೆ ನೀವು ಮಾಡುವಂತಹ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಯಾವುದಾದರೂ ಒಂದು ರೀತಿಯಿಂದ ತೊಂದರೆ ಅಥವಾ ಅಡೆತಡೆಗಳು ಹೆಚ್ಚಾಗುತ್ತಿದ್ದರೆ ಆಗ ಹೀಗೆ ಮಾಡಿದರೆ ನೀವು ಮಾಡುವ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಯಶಸ್ಸನ್ನು ಸಂಪಾದಿಸಬಹುದು. ಈ ಉಪಾಯವನ್ನು ಮಾಡುವುದರಿಂದ ಜಾತಕದಲ್ಲಿ ಶನಿ ದೋಷವಿದ್ದರೆ ನಿವಾರಣೆಯಾಗುತ್ತದೆ. ಇದರ ಜೊತೆಗೆ ಕುಟುಂಬ ಸಮಸ್ಯೆ, ಆರ್ಥಿಕ ಸಮಸ್ಯೆ ಎಲ್ಲವೂ ಕೂಡ ನಿವಾರಣೆಯಾಗುತ್ತದೆ. ಈ ಉಪಾಯವನ್ನು ಶ್ರಾವಣ ಮಾಸದ ಮಂಗಳವಾರದಂದು ಮಾಡಿದರೆ ತುಂಬ ಉತ್ತಮ. ಈ ಉಪಾಯವನ್ನು ಮಾಡಲು ಉದ್ದಿನಕಾಳು, ಕಲ್ಲಿದ್ದಲು, 1 ರೂಪಾಯಿ ನಾಣ್ಯ ಹಾಗೂ ಬಿಳಿ ಹಾಳೆ ಬೇಕು. ಮೊದಲಿಗೆ ಬಿಳಿ ಹಾಳೆಯ ಮೇಲೆ ಉದ್ದಿನ ಕಾಳುಗಳನ್ನು ಹಾಕಿಕೊಳ್ಳಬೇಕು. ಇದಾದ ನಂತರ 1 ರೂಪಾಯಿ ನಾಣ್ಯ ಹಾಗೂ ಕಲ್ಲಿದ್ದಲನ್ನು ಬಿಳಿ ಹಾಳೆಯ ಮೇಲೆ ಹಾಕಬೇಕು. ಎಲ್ಲ ವಸ್ತುಗಳನ್ನು ಹಾಕಿದ ನಂತರ ಬಿಳಿ ಹಾಳೆಯನ್ನು ಪಟ್ಟಣದ ರೀತಿ ಕಟ್ಟಬೇಕು. ಇದಾದ ನಂತರ ಪಟ್ಟಣವನ್ನು ಬಲಕೈಯಲ್ಲಿ ಹಿಡಿದುಕೊಂಡು ಮಂಗಳವಾರದ ದಿನದಂದು ಹನುಮಾನ್ ಚಾಲೀಸ ಪಠನೆ ಮಾಡಬೇಕು. ಒಂದು ವೇಳೆ ಹನುಮಾನ್ ಚಾಲೀಸ ಹೇಳಲು ಬರಲಿಲ್ಲ ಎಂದರೆ ಓಂ ಹನುಮತೇ ನಮಃ ಎಂಬ ಮಂತ್ರವನ್ನು ಜಪಿಸಬೇಕು. ಇದಾದ ನಂತರ ಕೈಯಲ್ಲಿ ಹಿಡಿದುಕೊಂಡಿದ್ದ ಪಟ್ಟಣದಿಂದ ಮುಖಕ್ಕೆ 7 ಬಾರಿ ಸುತ್ತು ಹಾಕಬೇಕು ಅಥವಾ ನಿವಾಳಿಸಬೇಕು. ಈ ರೀತಿ ಮಾಡಿದ ನಂತರ ಆ ಪಟ್ಟಣವನ್ನು ಹರಿಯುವ ನದಿಯಲ್ಲಿ ಬಿಡಬೇಕು ಅಥವಾ ಯಾರೂ ಓಡಾಡದೇ ಇರುವ ಜಾಗದಲ್ಲಿ ಹಾಕಬೇಕು. ಇದರಿಂದ ಶನಿ ದೋಷ ನಿವಾರಣೆ ಆಗುತ್ತದೆ. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ವೀಡಿಯೋನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. Tips Loka. Thanks for watching. Please subscribe.